ಸರ್, ಈಗ ಆ ಗುಲ್ಶೇಖರ್ ಬರ್ತಾರಲ್ಲ, ಆ ಕಾಡಿಗೆ ಬಂದಾಗ ನಡೆಯುವಂಥ ಒಂದು ಅದೊಂದು ದೈವದು ಮತ್ತು ಕ್ಲೈಮ್ಯಾಕ್ಸ್ ಅಲ್ಲಿ ಬರುವಂಥ ಸನ್ನಿವೇಶ ಈ ಎಷ್ಟು ಬಾರಿ ಟೇಕ್ ಏನು ಆಗಿದೆಯಾ?
ಹಾ,
ಅಂದರೆ ಎಷ್ಟು ಟೇಕಲ್ಲಿ ಮುಗಿಸಿದ್ದೀರಾ?
ಇದೆಲ್ಲ ತುಂಬಾ ಕಮ್ಮಿ ಟೇಕ್ಸ್, ನಾರ್ಮಲ್ ಸೀನ್ ತರ ಪದೇ ಪದೇ ತೆಗಿಯಲ್ಲ ಇದು.
ಹ್ಞೂ
ಎರಡೆರಡು ಕ್ಯಾಮ್ರಾ ಒಟ್ಟಿಗೆ ಶೂಟ್ ಮಾಡ್ತಿದ್ವಿ.
ಹ್ಞೂ
Very few, one or two main main ಏನಾದ್ರು ಕರೆಕ್ಷನ್ಸ್ ಇದ್ರೆ ಮಾತ್ರ ತೆಗಿತಿದ್ವಿ ಒನ್ ಮೋರು.
ಹ್ಞೂ
ಇಲ್ಲಾಂದ್ರೆ ಆಲ್ಮೋಸ್ಟ್ ಇವ್ರು ಏನೇನು ಪರ್ಫಾರ್ಮೆನ್ಸ್ ಇರ್ತಿತ್ತು ಆ ಪೋರ್ಷನ್ಸ್ ಎಲ್ಲ ಬೇಗ ಬೇಗ ತೆಗೆದ್ಬಿಡ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಕಾಂತಾರ ಒಂದಲ್ಲೂ ಹಾಗೆ ಮಾಡಿದ್ದು. ಇಡೀ ಫೈಟಿಗೆ ಒಂದು 5-6 ದಿನ ತೆಗೆದ್ರೆ ಈ ಪೋರ್ಷನ್ಗಳು ವಿತಿನ್ ಒನ್ ಡೇ ಮುಗಿಸೋ ಥರ ಪ್ಲಾನ್ ಮಾಡ್ತಿದ್ವಿ.
ಹ್ಞೂ ಓಕೆ. ಇವತ್ತು ನಿಮಗೆ ಅಲ್ಲಿ ಶೂಟಿಂಗ್ ಸ್ಪಾಟಲ್ಲಿ ದೈವದ ಬಗ್ಗೆ ನಡೆದಾಗ ನಿಮ್ಗೆ ಯಾವುದನ್ನ ದೈವದ ಪ್ರೇರಣೆ ಮತ್ತು ದೈವದ ಅನುಭವ ಆಗಿರೋದೇನು ಆಗಿದೆಯಾ ಅರವಿಂದ್ ಸರ್?
ದೈವದ ಅನುಭವ ಅಂದ್ರೆ ಅದೊಂದು ಫೀಲ್ ಆಗುತ್ತೆ, ಒಂದು ಪಾಸಿಟಿವ್ ಎನರ್ಜಿ.
ಹ್ಞೂ
ಸುಮಾರು ಕಡೆ ಇವರ ರಿಷಬ್ ಸರ್ ಹೇಳ್ದಂಗೆ ಸುಮಾರು ಡೇಂಜರ್ಸ್ ಇರ್ತಿತ್ತು.
ಹ್ಞೂ
ನಾವು ಹೋಗ್ತಿರೋ ಜಾಗ ಫುಲ್ ಕಾಡು, ಸುತ್ತ ಪ್ರಾಣಿಗಳು, ಮತ್ತೆ ಡೇಂಜರ್ಸು.
ಹ್ಞೂ
ಅವಾಗ ವೆದರ್ ಮತ್ತೆ ಎನ್ವೈರ್ಮೆಂಟ್ ಚೇಂಜ್ ಆಗ್ತಾ ಇರುತ್ತಲ್ಲ, ಅವಾಗೆಲ್ಲ ಸ್ವಲ್ಪ ಅಯ್ಯೋ ಏನ್ ಹಿಂಗ್ ಆಗ್ತಿದೆ ಅಂತೆಲ್ಲ ಅನ್ಕೊಂಡಾಗ ಒಂದು ಪಾಸಿಟಿವ್ ಫೀಲ್ ಬರೋದು.
ಹ್ಞೂ
ಎಲ್ಲ ಒಂದು ಪ್ರೇಯರ್ ಮಾಡಿದಾಗ ಅವಾಗ ಒಂದು ಫೀಲ್ ಆಗಿ ಗೊತ್ತಾಗ್ತಿತ್ತು, ನಾರ್ಮಲ್ ಅಲ್ಲ, ಯಾವಾಗ್ಲೂ ಈ ಥರ ಫೀಲ್ ಆಗಲ್ಲ, ಏನೋ ಒಂದು ದೈವದ ಫೋರ್ಸ್ ಇದೆ ಜೊತೆಗೆ ಅಂತ ಎಲ್ಲರಿಗೂ ಫೀಲ್ ಆಗ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ನಾವು ಮಾತಾಡ್ಕೊಂತಿದ್ವಿ ಕೂಡ.
ಹ್ಞೂ ಓಕೆ.
ನನಗೆ ಸಡನ್ ಆಗಿ ವೆದರ್ ಚೇಂಜು ಅದೆಲ್ಲ ಆದಾಗ ಈಗ ಆಗ್ಬಿಡ್ತಲ್ಲ ಅನ್ಕೊಂಡು ಎಲ್ಲ ಒಟ್ಟಿಗೆ ಪ್ರೇ ಮಾಡಿದ್ವಿ.
ಹ್ಞೂ ಹ್ಞೂ
ನಾವು ಪ್ರತಿದಿನ ಶೂಟಿಂಗ್ ಸ್ಪಾಟಲ್ಲಿ ಬೆಳಗ್ಗೆ ಪ್ರೇಯರಿಂದಾನೇ ಸ್ಟಾರ್ಟ್ ಮಾಡ್ತಿದ್ವಿ shoot.
ಹ್ಞೂ Okay, fine. Yes sir, ಇವತ್ತು ನಿಮ್ಮ ಫೈನಲಿ Kaantara chapter 1 ಜನರಿಗೆ ದರ್ಶನ ಕೂಡ ಆಗಿ ಅದು ಬಾಕ್ಸ್ ಆಫೀಸಲ್ಲಿ ಒಳ್ಳೆ ಗಳಿಕೆ ಮಾಡ್ತಾ ಇದೆ.
ಹಾಂ,
ಕನ್ನಡ ಚಿತ್ರರಂಗ ಜನರು ಅಲ್ಲದೆ ಇಡೀ ಈ ಸಿನಿಮಾ ಸೆಲೆಬ್ರಿಟಿಗಳು ಕೂಡ ಸಿನಿಮಾದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಮೇಕಿಂಗ್ ವೈಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಕ್ಯಾಮ್ರಾ ವರ್ಕ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸೊ ಹೇಗೆ ಅನಿಸುತ್ತೆ ಸರ್ ಫೈನಲ್ ವರ್ಡಲ್ಲಿ ಹೇಳಬೇಕಂದ್ರೆ?
ನನಗೆ ನಾನು ಯಾರ್ಯಾರು ಸಿನಿಮಾಟೋಗ್ರಾಫರ್ಸು, DOPs ಇಂಡಿಯಾಲಿ ಅವ್ರ ಕೆಲಸನ ಇಷ್ಟಪಟ್ಟು ನಾನು ಈ ಕೆಲಸಕ್ಕೆ ಬಂದು, ಪ್ಲಸ್ ನಂಗೆ ಯಾರ್ಯಾರು ಅಡ್ಮಿರೇಷನ್ಸ್ ಅಂತೆಲ್ಲ ಇದ್ರು ಅವರಿಂದ ಎಲ್ಲ ಮೆಸೇಜು ಮತ್ತು ಕಾಲ್ಸ್ ಬರ್ತಿದೆ.
ಓಕೆ. ಹ್ಞೂ
ನಂಗೆ ಅದೇ ದೊಡ್ಡ ಖುಷಿ. ಅದೇ ಅವರೆಲ್ಲ ಫ್ಯಾನ್ಸ್ ನಾನು, ಅವ್ರು ಫೋನ್ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ಯಾ, ಫಾರೆಸ್ಟ್ ಸೀಕ್ವೆನ್ಸ್ ಹಿಂಗೆ ಮಾಡಿದಿ, ಆ ಥರ ಎಲ್ಲ ಕೇಳ್ತಿರೋಗ ಅದು ಬೇರೆ ಥರ ಖುಷಿ ಬರ್ತದೆ.
ಓಕೆ ಓಕೆ. ಹ್ಞೂ
<laughs>
okay. Yes sir. Okay, thank you Aravind sir. ಏನನ್ನ ತುಂಬ ನಿಮಗೆ ಹೇಳ್ಬೇಕಾಗಿದಂಥ ಪದ, ಈ ಥರದೊಂದು ಮೂಮೆಂಟು ಶೇರ್ ಮಾಡಬೇಕು ಅಂತಂದರೆ ಯಾವುದನ್ನು ಶೇರ್ ಮಾಡ್ತೀರಾ ಅರವಿಂದ್ ಸರ್?
ನಾವು ಶೇರ್ ಮಾಡೋದು ಒಂದು port sequence.
ಹ್ಞೂ
Port sequence one of the most challenging port sequence. ಆ ಟೈಮ್ ಆಲ್ಮೋಸ್ಟ್ ಎಂಡಿಗೆ ಬಂದ್ಬಿಟ್ಟಿದ್ವಿ, ಇನ್ನೇನು ಶೂಟಿಂಗ್ ಮುಗಿಸ್ಬೇಕು, ಮುಗ್ಸೋಕ್ಕಾಗ್ತಿಲ್ಲ, ಮುಗಿಸಿಲ್ಲ ಅಂದ್ರೆ ರಿಲೀಸ್ ಆಗಲ್ಲ ಅಂತ ಗೊತ್ತು.
ಹ್ಞೂ ಹ್ಞೂ ಹ್ಞೂ
ಬಟ್ ಕಂಟಿನ್ಯೂಸ್ ಮಳೆ, ದಿನಕ್ಕೆ 8 ಅವರ್ 10 ಅವರ್ ಮಳೆ.
ಓಕೆ.
ಅದು ಶೂಟ್ ಮಾಡೋಕ್ಕೆ ಚಾನ್ಸೇ ಇರಲಿಲ್ಲ ನಮ್ಗೆ.
ಹ್ಞೂ
ಅದು ಸೀಕ್ವೆನ್ಸ್ ಮುಗಿಸಿ ಆಚೆ ಬರೋಕ್ಕೆ ಆಗ್ತಿಲ್ಲ. ದಿನಾ ಹೋದ್ರೆ ಅದು ಆಲ್ಮೋಸ್ಟ್ ಮೇನ್ ರೋಡಿಂದ ಒಂದು ಮುಕ್ಕಾಲು ಗಂಟೆ ಜರ್ನಿ.
Okay okay.
ಅಲ್ಲಿ 1000 ಜನ ಜೂನಿಯರ್ಸ್ನ ಇಟ್ಕೊಂಡು ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಇದು ಆಗೋದಿಲ್ಲ, ಇದು ಫಿಲಮ್ ರಿಲೀಸ್ ಆಗಕ್ಕೆ ಡೌಟ್ ಆಗ್ಬಿಡುತ್ತೆ, ಇದು ಬಿಟ್ಬೇಡ ಬೇರೆ ಏನೋ ಮಾಡೋಣ ಅಂತ ಒಂದು ಸ್ಟೇಜ್ಗೆ ಹೋಗ್ಬಿಟ್ಟಿದ್ವಿ.
ಹ್ಞೂ ಓಕೆ ಓಕೆ.
ಬಟ್ ಕೊನೆಗೆ ಸಡನ್ ಆಗಿ ಓವರ್ ನೈಟ್ ನೆಕ್ಸ್ಟ್ ಡೇ ಇಂದ ಬಿಸಿಲು ಶುರುವಾಗಿ ಬೇರೆ ಥರನೇ ವೆದರ್ ಚೇಂಜ್ ಆಗ್ಬಿಟ್ಟು, ಸೈಕ್ಲೋನ್ ಮಧ್ಯ ಇದು, ಅಲ್ಲಿ ಸೈಕ್ಲೋನ್ ನಡೀತಿತ್ತು ಒಂದು.
ಹಾಂ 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 ಓಕೆ
ಓವರ್ ನೈಟ್ ಚೇಂಜ್ ಆಗ್ಬಿಟ್ಟು ನಾವು ಮುಗಿಸಿದ್ವಿ. ಮುಗಿಸಿದ ನೆಕ್ಸ್ಟ್ ಡೇ ಮತ್ತೆ ಮಳೆ ಶುರು.
Okay, nice.